ಜಿಗಣಿ ಕುಂಟ್ಲ ರೆಡ್ಡಿ ಬಡಾವಣೆಯಲ್ಲಿ ಚಿರತೆ ಪ್ರತ್ಯಕ್ಷ. ಇಂದು ಮುಂಜಾನೆ ಮನೆ ಬಾಗಿಲನ್ನು ತೆಗೆದ ತಕ್ಷಣ ವೆಂಕಟೇಶ್ ಎಂಬುವರ ಮನೆಗೆ ಚಿರತೆ ಹೋಗಿದೆ. ಅದನ್ನು ಕಂಡು ಭಯಭೀತರಾದ ವೆಂಕಟೇಶ್ ರವರು ಕೂಡಲೇ ಸಮಯ ಪ್ರಜ್ಞೆಯಿಂದ ಬಾಗಿಲನ್ನು ಹಾಕಿ ಹೊರಬಂದು ತಕ್ಷಣ ಅರಣ್ಯ ಇಲಾಖೆ ಹಾಗೂ ಸ್ಥಳೀಯ ಪೊಲೀಸ್ ಠಾಣೆಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು ವೆಂಕಟೇಶ್ ರವರ ಮನೆ ಪಕ್ಕದವರೇ ಆದ ಕಾಂಗ್ರೆಸ್ನ ಮುಖಂಡರಾದಂತಹ ಬಾಬುರವರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಅಲ್ಲೇ ಅಲ್ಲೇ ಇದೆಯಾ ಚಿರತೆ?
ಅಲ್ಲೇ ಇದೆ ಇದೆ, ಒಳಗಡೆ ಇದೆ. ಬಟ್ ಬೈಕ್ ಏನೋ ಅದು ಇಬ್ರಲ್ಲಿ ಸೇರ್ಕೊಂಡ್ಬಿಟ್ಟಿದೆ ಮಂಚದ ಕೆಳಗಡೆ ಅಂತ.
ಓಕೆ, ಯಾರಿಗಾನ ಏನೋ ತೊಂದರೆ ಆಗಿದೆಯಾ?
ಬಂದಿದ್ದಾರೆ ಫಾರೆಸ್ಟ್ ಅವರು. ಯಾರಿಗೇನು ತೊಂದರೆ ಇಲ್ಲ ಸರ್, ಯಾರಿಗೇನಿಲ್ಲ.
ಹಾಂ, ಇದು ಹಾಂ
ಅದು ಅವರು ನಮ್ಮ ರಿಲೇಟಿವ್ ಇದ್ದಿದ್ದು, ಅವ್ರು ಬಂದ ತಕ್ಷಣನೇ ಬಾಕ್ಲು ಹಾಕೊಂಡು ಆಚೆ ಬಂದ್ಬಿಟ್ಟಿದ್ದಾರೆ.
ಹಾಂ
ಅದು ಡೈರೆಕ್ಟ್ ರೂಮ್ಗೆ ಹೋಗಿದೆ, ಇವ್ರು ಹಾಲಲ್ಲಿ ಕೂತಿದ್ರಂತೆ.
ಓಕೆ, ಹಾಂ
ಬಂದ ತಕ್ಷಣನೇ ಅವರು ಬಾಕ್ಲು ಹಾಕೊಂಡು ಆಚೆ ಬಂದ್ಬಿಟ್ಟಿದ್ದಾರೆ.
ಹಾಂ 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 ಇವರು ಫಾರೆಸ್ಟ್ ಅವರೆಲ್ಲ ಬಂದಿದ್ದಾರಾ?
ಬಂದಿದ್ದಾರೆ ಬಂದಿದ್ದಾರೆ, ಫಾರೆಸ್ಟ್ ಅವರು, ಪೊಲೀಸ್ ಅವರು ಎಲ್ಲ ಬಂದಿದ್ದಾರೆ.
ಹಾಂ. ಇನ್ನು ಮನೆಯ ಮಾಲೀಕ ವೆಂಕಟೇಶ್ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಆಚೆ ಕಡೆ ಬಾಗ್ಲ ಹತ್ರ ನಾವೊಂದು ಪ್ಲೇವುಡ್ ಶೀಟ್ ಇಟ್ಟಿದ್ವಿ, ಏನಾದರೂ ಇಲಿ ಇಲಿ ಬರುತ್ತೆ ಅಂತ ಹೇಳ್ಬಿಟ್ಟು. ಅದೇನಾಯಿತು, ಜಂಪ್ ಆದ ತಕ್ಷಣ ಸೌಂಡ್ ಬಂತು. ಸೌಂಡ್ ಬಂದ ತಕ್ಷಣ ಏನಪ್ಪ ಇದು ಸೌಂಡ್ ಅಂತ ನೋಡಿದ್ರೆ ಹಂಗೆ ಮುಂದೆನೇ ಚಿರತೆ ಬಂತು. ಚಿರತೆ ಬಂದು ಸೀದಾ ರೂಮ್ ಒಳಗಡೆ ಹೋಯಿತು. ರೂಮ್ ಒಳಗಡೆ ಹೋದ ತಕ್ಷಣ ನಾನು ಏನು ಮಾಡಿದೆ, ಆಚೆ ಓಡಿ ಬಂದು ನಾನು ನನ್ನ ಮಿಸ್ಸಸ್ ಇಬ್ಬರೂ ಆಚೆ ಲಾಕ್ ಮಾಡಿದ್ವಿ.
ನಿಮ್ಮ ಹೆಸರೇನಣ್ಣ?
ನನ್ನ ಹೆಸರು ವೆಂಕಟೇಶ್ ಅಂತ.